ನಮಗೆ ಸಾವಿರಾರು ಆವಿಷ್ಕಾರಗಳನ್ನು ನೀಡಿ ಜೀವನದ ಪರಿಯನ್ನೇ ಬದಲಿಸಿದಂಥ ಮಹಾನುಭಾವ ಥಾಮಸ್ ಅಲ್ವಾ ಎಡಿಸನ್. ಹೆಚ್ಚು ಶಾಲೆ ಕಾಲೇಜುಗಳಲ್ಲಿ ಓದಲಿಲ್ಲ ಅವನು. ಶಾಲೆಯಲ್ಲಿ ಇವನ ಶಿಕ್ಷಕರು ಇವನು ದಡ್ಡ ಅಂತ ತೀರ್ಮಾನ ಮಾಡಿಬಿಟ್ಟಿದ್ರಂತೆ. ಆದರೆ ಆತ ಜೀವನದ ಅನುಭವದಿಂದ ಕಲ್ತದ್ದು ತುಂಬ ಹೆಚ್ಚು. ಅವನ ಸಾಧನೆಯ ಗುಟ್ಟು ಪರಿಶ್ರಮ. ಅವನ ಸಂಶೋಧನೆಯಲ್ಲಿ ಎಷ್ಟು ಮಗ್ನ ಆಗಿರ್ತಿದ್ದ ಅಂದರೆ ಉಳಿದ ಯಾವುದರ ಪರಿವೇನೂ ಇರಲಿಲ್ಲ ಅಂತ ಅವನಿಗೆ. ಒಂದು ದಿವಸ ತನ್ನ ಪ್ರಯೋಗಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಮಗ್ನ ಕೂತಿದ್ದಾನೆ. ಅವನ ಹೆಂಡತಿ ಅವನಿಗಾಗಿ ಬೆಳಗ್ಗೆ ತಿಂಡಿ ಮಾಡ್ಕೊಂಡು ತಂದು ಅವನು ಕೂಗಿದ್ಲು, ಥಾಮಸ್ ಬಾ, ಇಟ್ಟಿದ್ದೆ ನೋಡು ಟೇಬಲ್ ಮೇಲೆ, ಬೇಗ ತಿನ್ನು, ಆರೋಗುತ್ತೆ ಅಂದ್ಲು. ಕೆಲಸದಲ್ಲಿ ಮಗ್ನಾಗಿದ್ದ ಎಡಿಸನ್, ಅಲ್ಲೇ ಇಟ್ಬಿಡು, ಆಮೇಲೆ ತಿಂತೇನೆ ಅಂತ ಹೇಳಿದ. ಆಕೆ ಅದನ್ನು ಮೇಜಿನ ಮೇಲೆ ಇಟ್ಟು ಹೋದ್ಲು. ಎಡಿಸನ್ ಅದನ್ನು ಮರೆತೇ ಬಿಟ್ಟ. ಸ್ವಲ್ಪ ಹೊತ್ತಿನ ನಂತರ ಅವನ ಸ್ನೇಹಿತನೊಬ್ಬ ಪ್ರಯೋಗಶಾಲೆ ಒಳಗೆ ಬಂದ. ಆ ಮೂಲೆಯಲ್ಲಿ ಕೆಲಸದಲ್ಲಿ ತೊಡಗಿದ್ದಂಥ ಎಡಿಸನ್ನನ್ನು ಮತ್ತು ಮೇಜಿನ ಇದ್ದಂಥ ತಿಂಡಿ ನೋಡಿದ. ಆತ್ಮೀಯ ಸ್ನೇಹಿತ ಅಲ್ವಾ, ಅವನೇನು ಮಾಡಿದ, ಸದ್ದು ಮಾಡದೇನೆ ತಿಂಡಿನೆಲ್ಲ ತಿಂದು ಮುಗಿಸ್ದ. ಮೇಲೆ ಏಳುವಾಗ ಚಮಚ ನೆಲದ ಮೇಲೆ ಬಿದ್ದು ಠಳ್ಳನ್ ಸಪ್ಪಳಾಯ್ತು. ಎಡಿಸನ್ ನಿಧಾನಾಗಿ ತಿರುಗಿ ನೋಡಿದ. ಮೇಜಿನ ಹತ್ರ ಸ್ನೇಹಿತ ನಿಂತಾನೆ, ತಿಂಡಿ ತಟ್ಟೆ ಖಾಲಿಯಾಗಿದೆ. ಆಗ ತನ್ನ ಸ್ನೇಹಿತನಿಗೆ ಹೇಳಿದಂತೆ, ಅಯ್ಯೋ ಗೆಳೆಯ ಕ್ಷಮಿಸಪ್ಪ, ಚೂರು ಮೊದಲೇ ಬಂದಿದ್ರೆ ಇಬ್ಬರು ತಿಂಡಿಯನ್ನು ಹಂಚ್ಕೊಂಡು ತಿನ್ಬೋದಾಗಿತ್ತು, ನಾನು ಈಗಾಗಲೇ ಮುಗಿಸ್ಬಿಟ್ಟಿದ್ದೇನೆ ಅಂದ. ಅಂದರೆ ಆತನೇ ತಾನು ತಿಂಡಿ ತಿಂದಿಲ್ಲ ಅನ್ನೋದು ಕೂಡ ನೆನಪಿಲ್ಲ. ಅಂಥ ತನ್ಮಯತೆ ಆತೊಂದು ಕೆಲಸದಲ್ಲಿ. ಆತ ಹೆಚ್ಚಿನ ಗಣಿತವನ್ನು ಕಲೀಲಿಲ್ಲ, ಆದರೆ ಸಮಸ್ಯೆಗೆ ಪರಿಹಾರ ಹುಡ್ಕೋದ್ರಲ್ಲಿ ಅದ್ವಿತೀಯನಾಗಿದ್ದ. ಅವನು ಗಣಿತ ಪಂಡಿತರನ್ನು ಕಂಡ್ರೆ ಅಷ್ಟಕ್ಕಷ್ಟೇ, ಅವರನ್ನು ಕೀಟ್ಲೆ ಮಾಡ್ತಾ ಇದ್ದ. ಅವನು ವಿದ್ಯುತ್ ಬಲ್ಬ್ ಕಂಡು ಹಿಡಿದ ಮೇಲೆ ಬೇರೆ ಬೇರೆ ಆಕಾರದ ಗಾಜಿನ ಬುಡ್ಡಿಗಳನ್ನು ಮಾಡಿದ. ಅವುಗಳೆಲ್ಲ ಆತ ನಿರ್ವಾತ ಸೃಷ್ಟಿ ಮಾಡಬೇಕಲ್ವ, ನಿರ್ವಾತ ಮಾಡಿದಾಗಲೇ ಬಲ್ಬ್ ಆಗೋದು. ಅದಕ್ಕಾಗಿ ಆ ಬುಡ್ಡಿಗಳ ಗಾತ್ರ ಕಂಡುಹಿಡಿಬೇಕಾಗಿತ್ತು. ಎಡಿಸನ್ ಆ ಹತ್ತಾರು ಬುಡ್ಡಿ ಇತ್ತಲ್ಲ, ಬೇರೆ ಬೇರೆ ಆಕಾರದ ಬುಡ್ಡಿ, ಗಣಿತಜ್ಞರು ಕರೆದ. ಈ ಬುಡ್ಡಿಗಳ ಪ್ರತಿಯೊಬ್ಬರ ಗಾತ್ರ ಕಂಡುಹಿಡೀರಿ ಅಂತ ಹೇಳಿದ. ಹತ್ತಾರು ಬುಡ್ಡಿ ಹಿಡ್ಕೊಂಡು ಗಣಿತಜ್ಞರು ಹೋದರು. ಅವ್ರ ತಲೆ ಕೆಟ್ಟೋಯ್ತು. ಒಂದು ಬುಡ್ಡಿ ಮತ್ತೊಂದರ ಹಾಗಿಲ್ಲ, ಪ್ರತಿಯೊಂದರ ಗಾತ್ರ ಬೇರೆ. ಅದರಿಂದ ಪ್ರತಿಯೊಂದು ಬುಡ್ಡಿಯನ್ನು ತಗೊಂಡು ಜಾಮಿತಿಯ ಆಧಾರದಿಂದ ಚಿತ್ರ ರಚನೆ ಮಾಡಿ ಗಾತ್ರ ಅಳಿತಾ ಇದ್ರು. ಥಾಮಸ್ ಅಲ್ವಾ ಎಡಿಸನ್ ಎರಡು ತಾಸು ಮತ್ತೆ ಕರೆದವ್ರನ್ನ, ಏನಾಯಿತು ಬುಡ್ಡಿ ಗಾತ್ರ ಅಂತ ಕೇಳಿದ. ಅವರು ಒಂದು ಎರಡು ಕಂಡು ಹಿಡಿದಿದ್ದೀವಿ, ಇನ್ನೊಂದು ದಿವ್ಸ ಮಾಡ್ತೀವಿ, ಎರಡು ದಿವಸ ಟೈಮ್ ಬೇಕು ಅಂದರು. ಎಡಿಸನ್ ಕೋಪ ಬಂತು, ಏನು ಹತ್ತಾರು ಬುಡ್ಡಿ ಗಾತ್ರ ಕಂಡು ಹಿಡಿಯೋದಕ್ಕೆ ಅಷ್ಟು ಸಮಯ ಬೇಕಾ ನಿಮಗೆ? ಹಾಂ, ಐದು ನಿಮಿಷದಲ್ಲಿ ಕಂಡು ಹಿಡ್ಕೋಬೋದು ಅದನ್ನು ಅಂದ. ಗಣಿತಜ್ಞರು ಮರೆಯಲ್ಲಿ ಮುಸಿ ಮುಸಿ ನಕ್ಕರು. ಗಣಿತದ ಗಂಧನ ಇಲ್ಲ ಎಡಿಸನ್ಗೆ, ಇದು ಹೆಂಗೆ ಅರ್ಥ ಆದಿತ್ತು ಕಷ್ಟ ಅವನಿಗೆ. ಅದನ್ನು ಗಮನಿಸಿ ಎಡಿಸನ್ ಏನು ಮಾಡಿದ ಗೊತ್ತಾ? ಒಂದು ಬುಡ್ಡಿ ತೊಗೊಂಡ, ಅದರ ತುಂಬ ನೀರು ತುಂಬಿದ. ನಂತರ ನೀರನ್ನು ಒಂದು ಅಳತೆ ಜಾರಿಗೆ ಹಾಕಿದ, ಅಳತೆ ಮಾಡಿದ. ತಕ್ಷಣ ಬುಡ್ಡಿ ಗಾತ್ರ ಗೊತ್ತಾಯಿತು. ಐದು ನಿಮಿಷದಲ್ಲಿ ಹತ್ತಾರು ಬುಡ್ಡಿಗಳ ಗಾತ್ರ ಗೊತ್ತಾಗಿ ಹೋಗಿತ್ತು. ಆ ಎಷ್ಟು ನೀರು ಹಿಡಿತದೆ ಅನ್ನೋದನ್ನು ಅಳತೆ ಜಾರಿಗೆ ಹಾಕಿದ ಗೊತ್ತಾಗ್ಬಿಡುತ್ತೆ ಎಷ್ಟು ಅಳತೆ ಇದೆ ಅಂತ. ಎಷ್ಟು ಸುಲಭ ನೋಡಿ. ಗಣಿತಜ್ಞರು ಬೆರಗಾಕಿದ್ರು, ನಮ್ಗೆ ಯಾಕೆ ಹೊಳಿಲಿಲ್ಲ ಇದು ಅಂದ್ಕೊಂಡ್ರು. ಅದಕ್ಕೆ ಸ್ನೇಹಿತರೆ ಹೇಳೋದು ನಾನು, ಪುಸ್ತಕದ ಜ್ಞಾನ ಒಳ್ಳೆಯದು, ಆದರೆ ಅದು ಒಳಗಿಳಿದು ಅನುಭವದೊಂದಿಗೆ ಸ್ವಚ್ಕೊಂಡಾಗ ತಿಳುವಳಿಕೆ ಆಗ್ತದೆ. ಮುಂದೆ ಅದು ಪಕ್ವಾದಾಗ ಜ್ಞಾನ ಆಗ್ತದೆ. ಆ ಕ್ರಿಯೆ ನಡೆಯದೆ ಹೋದಾಗ ಬರೀ ಪುಸ್ತಕ ಜ್ಞಾನ ಭಾರ ಆಗ್ತದೆ. ಅದಕ್ಕೆ ನಮ್ಮ ಗುಂಡಪ್ಪನವ್ರು ಹೇಳ್ತಾರೆ, ಪುಸ್ತಕದೆ ದೊರೆತ ಅರಿವು ಮಸ್ತಕದಿ ತಳೆದ ಮಣಿ, ಚಿತ್ತದಲ್ಲಿ ಬೆಳೆದ ಅರಿವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರೀತನದಿಂದಲ್ಲ ಮಂಕುತಿಮ್ಮ. ಪುಸ್ತಕದಿಂದ ದೊರೆದದ್ದು ತಲೆ ಮೇಲೆ ಇಟ್ಕೊಂಡಂಥ ಕಿರೀಟ ಇದ್ದ ಹಾಗೆ, ಮಸ್ತಕದಿ ತಳೆದ ಮಣಿ. ಎಷ್ಟೇ ಅದ್ಭುತವಾದಂಥ ಕಿರೀಟ ಇದ್ದರೂ ಕೂಡ ಅದು ನನ್ನ ದೇಹದ ಭಾಗ ಅಲ್ಲ.
ಮಲ್ಕೋಬೇಕಾದ್ರೆ ಎಚ್ಚಿಟ್ಟೆ ಮಲ್ಕೋಬೇಕು. ಆದರೆ ಒಳಗಡೆ ಬಂದಂಥದ್ದು ಇದೆಯಲ್ಲ, ಚಿತ್ತದಲ್ಲಿ ಬೆಳೆದ ಅರಿವು, ಮನಸ್ಸಿನಲ್ಲಿ ಬೆಳೆದಂಥದ್ದು, ಅನುಭವದಿಂದ ಬೆಳೆದಂಥದ್ದು ತರು ತಳೆದ ಪುಷ್ಪ. ಒಂದು ಬಳ್ಳಿಯಲ್ಲಾದಂಥ ಹೂವು ಇದ್ದ ಹಾಗೆ, ಹೂವು ಹೇಗೆ ಆ ಬಳ್ಳಿ ಸಾರ ಸರ್ವಸ್ವವನ್ನು ಹೀರ್ಕೊಂಡು ಮೇಲೆ ಬರ್ತದೋ ಹಾಗೆ ಜ್ಞಾನ ಬರ್ತದೆ. ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ, ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ. ಬರೀ ಮಾತಾಡೋದ್ರಿಂದ ಜ್ಞಾನ ಬರೋದಿಲ್ಲ, ಅಂತರೀಕ್ಷಣೆ ಮಾಡ್ಕೊಳ್ಬೇಕು ಅಂತ. ಅಂತ ಅಂತರೀಕ್ಷಣೆ ಮಾಡಿಕೊಂಡಂಥ ಮಹಾವಿಜ್ಞಾನಿ ಥಾಮಸ್ ಅಲ್ವಾ ಎಡಿಸನ್.